ಹಾಯ್ ಆಲ್, ತುಂಬ ದಿನದಿಂದ ವೀಡಿಯೋ ಮಾಡಿರಲಿಲ್ಲ, ಹಾಗಾಗಿ ಇವತ್ತೊಂದು ವೀಡಿಯೋ ಮಾಡುವ ಅಂತ ಹೇಳಿ ಮಾಡ್ತಿದ್ದೆ. ಹಾಗೆ ನಾವು ಸ್ವಲ್ಪ ಇಲ್ಲಿ ಹೊರಗಡೆ ಬಂದಿದ್ವಿ. ಇವಳು ಬಂದಲ್ಲೆಲ್ಲ ಇವಳಿಗೆ ಆಟ ಸಾಮಾನು ತೆಗ್ಸ್ಕೊಡ್ಲೇಬೇಕು. ಇವಳು ಒಂದು ಆಟ ಸಾಮಾನು ತಗೊಂಡು ಆಟ ಆಡ್ತಾ ಇದ್ಲು. ಹಾಗೆ ನಮಗಿಲ್ಲಿ ಸ್ವಲ್ಪ ಫ್ರೂಟ್ ಎಲ್ಲ ತಗೊಳ್ಲಿಕ್ಕಿದ್ದಿತ್ತು ಇವಳಿಗೆ. ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಕ್ರಿಸ್ಮಸ್ ಹಾಲಿಡೇ ಎಲ್ಲ ಮುಗಿದು ಸ್ಕೂಲ್ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ಇಲ್ಲಿ ಹೊರಗಡೆ ಬಂದು ಇವಳು ಇಲ್ಲಿ ಬೆಕ್ಕಿನ ಜೊತೆ ಏನೋ ಮಾತಾಡ್ತಾ, ಅವರಿಬ್ಬರದ್ದು ಏನೋ ಕಾನ್ವರ್ಸೇಷನ್ ಆಗ್ತಾ ಇತ್ತು. ಹಾಗೆ ಮಾತಾಡ್ತಾ ಕೂತ್ಕೊಂಡಿದ್ಲು. ನಾನು ಇಲ್ಲಿ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಇವಳು ಆಟ ಆಡ್ತಿದ್ಲು ಅಂತ ಸ್ವಲ್ಪ ಆಟ ಆಡಲಿ ಅಂತ ಹಾಗೆ ಬಿಟ್ಟೆ. ಹಾಗೆ ಮನೆಗೆ ಬಂದು ಇವಳು ಐಸ್ ಕ್ರೀಮ್ ಬೇಕಂತ ಫಸ್ಟೇ ಕೇಳಿದ್ಲು. ಅದಕ್ಕೆ ಮನೆಗೆ ಬರೋ ಮುಂಚೆನೇ ಇವಳಿಗೆ ಒಂದು ಐಸ್ ಕ್ರೀಮ್ ತೆಗ್ಸ್ಕೊಡ್ಬೇಕಿದ್ದಿತ್ತು. ಹಾಗೆ ಐಸ್ ಕ್ರೀಮ್ನು ತೆಗ್ಸ್ಕೊಟ್ಟೆ. ಹಾಗೆ ಮನೆಗೆ ಬಂದು ಇವಳಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಐಸ್ ಕ್ರೀಮ್ ತಿಂತ ಕೂತ್ಕೊಂಡಿದ್ಲು. ಹೀಗೆ ಏನೇನೋ ಆ್ಯಕ್ಟಿಂಗ್ ಬೇರೆ ಮಾಡ್ತಾಯಿದ್ಲು. ಅದನ್ನೆಲ್ಲ ಲಿಪ್ಸ್ಟಿಕ್ ಥರ ಲಿಪ್ಸ್ಟಿಕ್ ಅಂತ ಹಾಕ್ಕೊತ ಇದ್ಲು. ಅದು ಯಾವುದು ಸ್ಟ್ರಾಬೆರಿ ಫ್ಲೇವರ್ ಆಗಿತ್ತು, ಅದಕ್ಕೋಸ್ಕರ ಅವಳು ಅದನ್ನೇ ಲಿಪ್ಸ್ಟಿಕ್ ಅಂತ ಇದು ಮಾಡ್ತಾಯಿದ್ಲು. ಇವಳಿಗೆ ಸ್ಕೂಲಿಂದ ಬೇರೆ ಪೊಂಗಲಿಂದ ಪ್ರಾಜೆಕ್ಟ್ ವರ್ಕು ಕೊಟ್ಟಿದ್ದರು. ಸಂಕ್ರಾಂತಿ ಹಬ್ಬದ್ದು ಕ್ರಾಫ್ಟ್ ಮಾಡಬೇಕಿದ್ದಿತ್ತು. ಅದಕ್ಕೆ ನಾನು ಇಲ್ಲಿ ಶಾಪಿಗೆಲ್ಲ ಹೋಗಿ ಕ್ರಾಫ್ಟ್ ಮಾಡೋದೆಲ್ಲ ತಗೊಂಡು ಬಂದೆ. ಇಲ್ಲಿ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಿದ್ವಿ. ಇಲ್ಲಿ ಏನು ಮಾಡೋದಂತ ಪ್ಲ್ಯಾನ್ ಮಾಡ್ಕೊಂಡು ಯೂಟ್ಯೂಬೇ ನೋಡ್ಕೊಂಡು ಮಾಡಿದ್ವಿ. ಎಲ್ರದ್ದು ಒಂದೊಂದು ಕೆಲಸ. ಆದರೆ ನನ್ನ ಮಗಳು ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳಿ ಅವಳ ಪಾಡಿಗೆ ಆಟ ಆಡ್ತಾ ಇದ್ಲು. ಅವಳಿಗೆ ಇದು ಆ್ಯಕ್ಚುಲಿ ಅವ್ರಿಗೆ ಮಕ್ಕಳಿಗೆ ಕೊಟ್ಟಿರೋದು, ಆದರೆ ಇದು ನಾವೇ ಮಾಡಬೇಕು, ಅವರಿಗೇನು ಮಾಡೋಕ್ಕೆ ಗೊತ್ತಾಗಲ್ಲಲ್ಲ, ಅದಕ್ಕೋಸ್ಕರ ನಾವೇ ಮಾಡ್ತಾಯಿದ್ವಿ. ಇದ್ರದ್ದು ಫೈನಲ್ ಲುಕ್ ಹೇಗಿದೆ ಅಂತ ಹೇಳಿ ಒಂದು ವೀಡಿಯೋ ಹಾಕ್ತೀನಿ ನೋಡಿ, ಹಾಗೆ ಆ ಕ್ಲಿಪ್ಪಿಂಗ್ಸು ನೋಡ್ಕೊಂಡು ಬನ್ನಿ.
Toskan toini agura.
ये आइडिया काम कर रहा है रोली। बॉब हमें पकड़ने आ रहा है।
सॉरी, माफ करना। एक्सक्यूज मी, मेरे पपीज भाग गए। बहुत शैतान है।
देखो कीचड़।
देखो, रोली।
मैं बाद में खेलने आऊंगा।
रुक जाओ पपीज।
उसे देखो एडी, कैसे भाग रहा है।
बॉब फिनिश लाइन तक पहुंचने वाला है। Congratulations, Bob.
किस लिए? अपने पप्स को पकड़ने के लिए?
Oh, बेबी, बेबी, नहीं, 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 सिर्फ जीतने के लिए।
ಇದು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಇಲ್ಲಿ ವೈಕುಂಠ ಏಕಾದಶಿ ಇರೋದ್ರಿಂದ ಇಲ್ಲಿ ಪೂಜೆ ಎಲ್ಲ ಮಾಡಿದೆ ನಾನು. ಹಾಗಾಗಿ ಬೆಳಿಗ್ಗೆ ಎದ್ದು ಬೇಗನೆ ಪೂಜೆ ಎಲ್ಲ ಮಾಡಿ ನಾವು ಇವತ್ತು ಏಕಾದಶಿ ಮಾಡ್ತೀವಿ, ಹಾಗೆ ಉಪವಾಸ ಇರ್ತೀವಿ. ಅದಕ್ಕೋಸ್ಕರ ಪೂಜೆ ಎಲ್ಲ ಮಾಡಿ ಮುಗಿಸಿ ಹಾಗೆ ದೇವಸ್ಥಾನಕ್ಕೂ ಹೋಗಿ ಬಂದೆ. ದೇವಸ್ಥಾನ ಮತ್ತೆ ಸಂಜೆ ಹೋಗುವ ಅಂತ ಹೇಳಿ ಸುಮ್ಮನಾದೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.